ಹಲೋ ಶರಣ ಶರಣಾರ್ಥಿ. ಈ ವಿಡಿಯೋ ಸ್ಪೆಷಲ್ ಏನಂದ್ರೆ, ಇಟ್ ಇವತ್ತು ನಾಳೆ ಏನು ಟ್ರೆಂಡ್ ನಡೆದದಲ್ಲ, ಅವರಿಗೋಸ್ಕರ ಈ ವಿಡಿಯೋ. ಇವತ್ತು ನಾಳೆ ವಿಡಿಯೋ ಅಂದ್ರೆ ಟ್ರೆಂಡ್ ಹೆಂಗೆ ನಡೆದಂದ್ರೆ, ಶಾರ್ಟ್ಸ್ ಅಂದರೆ ಅಂದರೆ ಹೇರ್ ಶಾರ್ಟ್ನ ಇಟ್ಕೋಬೇಕು, ಲಾಂಗ್ನ ಇಟ್ಕೋಬೇಕು. ಅಂದರೆ ಇದು ಏನು ಇನ್ ಟೂ ತೌಸಂಡ್ ಟೂ ತೌಸಂಡ್ದಾಗ ಏನು ಹುಟ್ಟಿರ್ತಾರಲ್ಲ, ಅಂದ್ರೆ ನೈಂಟಿ ಫೈವ್ ಆದ್ಮೇಲೆ ಟೂ ತೌಸಂಡ್ ಏನು ಇಸ್ವಿಯೊಳಗೆ ಹುಟ್ಟಿರ್ತಾರಲ್ಲ, ಅವ್ರ ಟ್ರೆಂಡ್ ನೋಡ್ರಿ, ಶಾರ್ಟ್ ಮಾಡ್ತಾರೆ, ಫ್ರಂಟ್ ಕಟ್ ಶಾರ್ಟ್ ಹಂಗೆ. ಇನ್ನು ಈಗ ಏಯ್ಟಿ ಫೈವ್ ನೈಂಟೀಸ್ ಈಗೆಲ್ಲ ನಾವು ಇದ್ದೀವಲ್ಲ, ನಾರ ನೈಂಟೀಸ್ ನೈಂಟೀಸ್ ಇದ್ದೀನಿ, ನೈಂಟೀಸ್ ಕಿಡ್ ಇದ್ದೀನಿ ನಾನು. ಮ ಅವಾಗಿನ ಅವಾಗಿನವ್ರು ಏನು ಮಾಡ್ತಾರೆ, ಲಾಂಗ್ ಹೇರ್ಸ್ ಇಷ್ಟಪಡ್ತಾರೆ. ಬಟ್ ಇದು ಏನು ಇವಾಗಿನ ಟ್ರೆಂಡ್ ಅದ ಶಾರ್ಟ್ ಹೇರ್ಸ್ ಎಲ್ಲ ನನಗೇನು ಅಷ್ಟು ಲುಕ್ ಏನು ಸರಿಯಾಗಿ ಅನ್ಸಲ್ಲ. ಯಾಕಂದ್ರೆ ಒಂದು ಹೆಣ್ಮಗಳಿಗೆ ಮುಖದ ಮ್ಯಾಗ ಲಕ್ಷಣ ನೋಡ್ರಿ ಹೆಂಗೆ ಬರ್ತದ ಉದ್ದ ಕೂದಲಿದ್ದಾಗ. ಆಕೆ ಎಷ್ಟೇ ಕರ್ರಗಿರಲಿ, ಆಕಿನ ಮುಖದ ಮ್ಯಾಗ ಒಂದು ಲಕ್ಷಣನೇ ಬೇರೆ ಬೇರೆ ಇರುತ್ತೆ. ಈಗ ಕೆಲವೊಬ್ರು ವೈಟ್ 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 ಇರ್ತಾರೆ ನೋಡ್ರಿ, ಕೆಟ್ಟ ಅಸಹ್ಯ ಅನ್ನಿಸ್ತಾರೆ ಕೆಲವರು, ನೋಡಕ್ಕೆ ಸ್ವಲ್ಪನೂ ಕಳಿ ಇರಲ್ಲ ಮುಖದ ಮ್ಯಾಗ. ನಾನು ನೋಡ್ರಿ ಎಣ್ಣೆ ಬಣ್ಣ ಅದ ನಂದು, ಓಕೆ. ಸೊ ನನಗೆಲ್ಲರೂ ಏನಂತಾರೆ, ನನ್ನ ನನಗೆ ನನ್ನ ಗಂಡಗೆ ಉದ್ದ ಕೂದಲು ಭಾಳ ಇಷ್ಟ ಆಗಲ್ಲ, ಯಾಕಂದ್ರೆ ನಿನಗೆ ಮೇಂಟೈನ್ ಮಾಡೋದಾಗಲ್ಲ, ಮಕ್ಳು ಇದ್ರಾಗ ಭಾಳ ತ್ರಾಸ ಆಗ್ತದೆ ನಿನಗೆ, ಕೂದಲು ಕಟ್ ಮಾಡ್ಕೊಂಡ್ಬಿಡು, ಯಾಕೆ ಸುಮ್ಮ ಅಷ್ಟು ಇದು ಮಾಡ್ಕೋತೀನಿ ಅಂತನ. ನಾ ಅಂದ, ಎಷ್ಟೇ ವರ್ಷ ಆಗಲಿ ಎಷ್ಟೇ ವರ್ಷ ಆಗಲಿ ನನಗೆ ಎಷ್ಟೇ ತ್ರಾಸಾಗಲಿ ಕೂದಲು ಮಾತ್ರ ನಾನು ಕಟ್ ಮಾಡ್ಕೊಳಲ್ಲ. ಬಟ್ ನನ್ನ ಸ್ಮಾರ್ಟ್ನೆಸ್ ಏನದಲ್ಲ ಅದು ಕೂದಲಿಂತನೇ ಅದ ಅಂತ ನನಗೆ ಅನಿಸ್ತದ ಅಂತಂದೆ. ನಾ ನಮ್ಮೂರಾಗ ನಾ ನಡ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ನನಗೆ ನೋಡ್ತಾರೆ, ನೋಡ್ತಾರಂತಲ್ಲ, ಏನೋ ಒಂಥರ ಖುಷಿ ನನಗೆ, ಎಲ್ಲರೂ ನನಗೆ ನೋಡ್ತಾರ ಅಥವಾ ಅಪ್ರಿಷಿಯೇಟ್ ಮಾಡ್ತಾರ, ಅಯ್ಯೋ ಆಕಿನ ಕೂದಲು ನೋಡ್ರಿ ಎಷ್ಟು ಚಂದ ಕಾಣಿಸ್ತಾವ ಅಂತ ಅನ್ನಿಸ್ತಾರ. ಎಲ್ಲರೂ ಕೇಳ್ತಾರ, ಹೆಂಗೆ ಮಾಡ್ಕೊಂಡು ಹೆಂಗಿಲ್ಲ, ಇಷ್ಟು ದುಡ್ಡು ಹೆಂಗೆ ಅದು ಅಂತ ಕೇಳ್ತಾರ. ಈ ಶಾರ್ಟ್ ಇದ್ದವ್ರು ಏನು ಕೇಳ್ತಾರೆ ರೀ, ಈ ಶಾರ್ಟ್ ಕೂದಲು ಇದ್ದವ್ರಿಗೆ ಏನು ಕೇಳ್ತಾರೆ, ಏ ನಿನ್ನ ಕೂದಲು ಹೆಂಗೆ ಶಾರ್ಟ್ ಅದ ಅಂತ ಕೇಳ್ತಾರೆ. ಇಲ್ಲ, ಉದ್ದ ಕೂದಲರಿ ಹೆಂಗೆ ಹೇಳ್ತಾರೆ ಅಂತಂದ್ರೆ, ಅಯ್ಯೋ ಎಷ್ಟು ಉದ್ರ ಕೂದಲವಲ್ಲ, ಹೆಂಗಾದ್ರೂ ನೀನು ಉದ್ದ ಕೂದಲ ಏನಾರ ಹೇಳ್ರಿ, ಹೆಂಗೆ ಮಾಡ್ತೀರಿ, ಏನು ಹಚ್ಕೋತೀರಿ ಅಂತ ಕ್ಯೂರಿಯಾಸಿಟಿ ಇರ್ತದೆ ಅವ್ರಿಗೆ. ಅಂದ್ರೆ ಏನೋ ಒಂಥರ ನನಗೆ ಒಂದು ಪ್ರೌಡ್ ಫೀಲ್ ಆಗ್ತದೆ, ಅದೇ ಸ್ಪೆಷಾಲಿಟಿ ಅನ್ನಿಸ್ತದೆ ನನಗೆ. ಅದಕ್ಕೂ ಶಾರ್ಟ್ ಕೂದಲಿದ್ರೆ ನೋಡ್ರಿ, ಏ ಬಿಡ ಎಲ್ಲರಿಗೆ ಇರ್ತದೆ ಬಿಡ, ಸಣ್ಣ ಸಣ್ಣ ಹುಡುಗರು ಶಾರ್ಟ್ ಅವ ಈಗೇನು ಬಿಡ್ತೆ ಆಕಿ ಶಾರ್ಟ್, ಎಷ್ಟು ದೊಡ್ಡ ಕೂದಲು ನೋಡಿ ಶಾರ್ಟ್ ಮಾಡ್ಕೊಂಡು ನೋಡಂತ ಮತ್ತೆ ಬೈಲಕ್ಕೆ ಸ್ಟಾರ್ಟ್ ಅಂತಾರೆ. ಹಾಗಾಗಿ ನನಗೆ ಉದ್ದ ಕೂದಲ ಇರಬೇಕು ಇರಬಾರ್ದು, ಅಥವಾ ಉದ್ದ ಕೂದಲನ್ನು ಶಾರ್ಟ್ ಮಾಡ್ಕೊಳ್ಳಿ ಅಥವಾ ದೊಡ್ಡ ಇರಬೇಕು ಏನಿಲ್ಲ. ಯಾಕಂದ್ರೆ ಮನೆ ಕೆಲಸ, ಹುಡುಗರು ಇದ್ರಾಗ ಜಂಜಾಟದಾಗ, ಸ್ಕೂಲಿಗೆ ಎಲ್ಲನೂ ಎಲ್ಲ ರೀತಿಯನ್ನು ನೋಡ್ಕೋಬೇಕು ನಾವು, ಒಂದೇ ರೀತಿ ಅಲ್ಲ. ಮನೇನ ನೋಡ್ಕೋಬೇಕು, ಸ್ಕೂಲ್ದು ಅಭ್ಯಾಸ ನೋಡ್ಕೋಬೇಕು, ಸ್ಟಡೀಸ ಎರಡು ಮಕ್ಳಿಗೆ ಸಂಭಾಳಿಸಿ, ಫ್ಯಾಮ್ಲಿಗೆ ಸಂಭಾಳಿಸಿ ಎಲ್ಲನೂ ಮಾಡೋದು ಇಷ್ಟು ಈಸಿ ಟಾಸ್ಕ್ ಅಲ್ರಿ, ರೈಟ್? ಸೊ ನೀವು ನನಗೆ ಕಮೆಂಟ್ ಮಾಡಿರಿ, ನಾ ಕೂದಲು ಕಟ್ ಮಾಡ್ಕೋಬೇಕಾ ಇಡಬೇಕಾ? ಇಡಬೇಕು ಅನ್ನೋರು ಕಮೆಂಟ್ ಮಾಡಬೇಕು, ಇಡಬಾರ್ದು ಅನ್ನೋರು ಕಮೆಂಟ್ ಮಾಡಿರಿ. ಯಾಕಂತಂದ್ರೆ ಇಲ್ಲಿ ಇನ್ನೊಂದೇನು ಬರುತ್ತಂದ್ರೆ, ನಾನು ಹುಟ್ಟನಿದ್ರು ಆಲ್ರೆಡಿ ಏನಂತಾರಲ್ಲ, ಹುಟ್ಟಿದ ಮೇಲಾಗೆಲ್ಲ ದೇವ್ರಿಗೆ ಬಿಡ್ತಾರೆ ಕೂದಲು, ಅವಾಗೆಲ್ಲ ಕಟ್ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ನಾನು ಸ್ಪೆಷಲಿ ನಾವು ಬೆಳೆಸಿದ ಕೂದಲು ಅಂತಂದ್ರೆ ಫೋರ್ತ್ ಸ್ಟ್ಯಾಂಡರ್ಡ್, ಲಗ್ಭಗ್ ಫೋರ್ತ್ ಸ್ಟ್ಯಾಂಡರ್ಡ್ದಿಂದ ನಾ ಬೆಳೆಸ್ಕೊತ ಬಂದಿದ್ದು. ಅಂದ್ರೆ ಮಮ್ಮಿ ಎರಡು ಜಡೆ ಹಾಕೊಳ್ಳೋದೆಲ್ಲ ಎರಡು ಜಡೆ ಅಂತ. ಅದು ಎಲ್ಲಿ ತನಕ ಅಂತಂದ್ರೆ ಟೆಂತ್ ತನಕ ಕಂಪಲ್ಸರಿ ರೀ, ಒಂದು ದಿನನೂ ಬಿಡಲಾರ್ದೆ. ಸ್ನಾನ ಮಾಡಿದಾಗ ಮತ್ತೆ ಸ್ನಾನ ಸಂಡೇ ಮಾಡೋದು ನಾವು, ಒಂದೇ ಒಂದು ವಾರದಾಗ ಒಂದೇ ದಿನ ತಲೆ ಸ್ನಾನ ಮಾಡೋದು. ಆವಾಗ ಎರಡು ಮತ್ತು ಸಂಜೆಗೆ ಮತ್ತೆ ಎರಡು ಜಡೆ ಹಾಕ್ಕೊಳ್ಳೋದು, ಹಂಗೆ ಮಾಡ್ತಿದ್ದೆ ನಾನು. ಸೊ ಈಗಿನ ಟ್ರೆಂಡ್ದವರು ಹಾಗೇನು ಮಾಡಲ್ಲ, ಬರೀ ಸ್ಕೂಲಿಗೆ ಹೋಗಿ ಬರ್ತಾವ, ಒಂದು ಐದು ಗಂಟೆ ಸ್ಕೂಲಿಗೆ ಹೋಗ್ತಾವ, ಮತ್ತು ಕೂದಲು ಬಿಸ್ಕೊತಾವ, ಮತ್ತು ಕುಂತು ಬಿಡ್ತಾವ, ಮತ್ತು ದಿನಕ್ಕೆ ವಾರದಾಗ ನಾಲ್ಕು ಸಲ ತಲೆ ತೊಗೋತಾವ, ಶಾಂಪು ಹಚ್ಚೇ ಹಚ್ಕೊಳತ್ತಾವ. ಈಗಿನ ಟ್ರೆಂಡ್ ಮಂದಿದ್ದು ನಾ ಏನು ಹೇಳೋಕ್ಕಾಗಲ್ಲ ರೀ. ನಮ್ಮದು ನಮ್ಮ ಟ್ರೆಂಡ್ನಾಗ ನಾವು ಭಾಳ ಖುಷಿ ಇದ್ದಿದ್ದೇವೆ ರೀ. ಈಗಿನ ಟ್ರೆಂಡ್ ನೋಡಿದ್ರೆ ನನಗೆ ಏನೋ ಒಂಥರ ವಿಚಿತ್ರ ಆಗ್ತದೆ. ಏನೋ ನೀ ಶಾರ್ಟ್ ಹಾಕೋತಾರೆ, ಇಷ್ಟಿಷ್ಟು ಶಾರ್ಟ್ ಮಾಡ್ತಾವ, ಬಾಯ್ ಕಟ್ ಮಾಡ್ತಾವ. ಓಕೆ, ಇನ್ನೊಂದು ಹೇಳ್ಬೇಕು, ಬಾಯ್ ಕಟ್ ಅಂತಂದ್ರೆ ನನಗೊಂದು ಒಂದು ಹೇರ್ ಸ್ಟೈಲ್ ಏನು ಇಷ್ಟ ಆಗಿತ್ತು ಅಂತಂದ್ರೆ, ಒಬ್ರಿಗೆ ನೋಡಿದ್ದೆ ನಾನು ಬಾಯ್ ಕಟ್ನಾಗ, ಅಯ್ಯೋ ರಾಮಕೃಷ್ಣ, ಎಷ್ಟು ಚೆನ್ನಾಗಿ ಬಾಯ್ ಕಟ್ರಿ ಆಕಿ, ಇಷ್ಟು ಸ್ಮಾರ್ಟ್ ಕಾಣತ್ತಿಳಲ್ಲ, ಅಯ್ಯೋ ನನಗನ್ನಿಸ್ತು ಏನು ಮಾಡೋದು ಈ ದೊಡ್ಡ ಕೂದಲನ್ನ ಒಂದು ಸಲ ಬಾಯ್ ಕಟ್ ಮಾಡಿಸಿ ನೋಡಬೇಕು ಅಂತ. ಉದ್ದ ಕೂದಲು ಇಷ್ಟು ಉದ್ದ ಕೂದಲು ಕಟ್ ಮಾಡಿ ನಾ ಬಾಯ್ ಕಟ್ ಮಾಡಿಸ್ಲಾ, ನನ್ನ ಆಸೆ ತೀರಿಸ್ಲಾ, ಹ್ಯಾಂಗೆ ಮಾಡಲಿ ನಾನು? ಅದಕ್ಕೇ ನಾನೊಂದು ವಿಚಾರ ಮಾಡೀನಿ, ಎಷ್ಟು ಆಗುತ್ತೆ ಅಷ್ಟು, ಎಷ್ಟು ವರ್ಷ ಆಗುತ್ತೆ ಅಷ್ಟು ಮೇಂಟೈನ್ ಹೇರ್ಸನ್ನು ಮಾಡ್ತೀನಿ. ಈ ಸಪೋಸ್ ನನಗೆ ತ್ರಾಸ ಆಗ್ಲತ್ತಿತ್ತು ಅಂದರೆ ಹೇರ್ಸ್ ಎಲ್ಲ ಏನು ಒಂದು ಏಜ್ ಲಿಮಿಟ್ ಆಗೋಣ, ಫಾರ್ಟಿ ಫೈವ್ ಅಥವಾ ಫಿಫ್ಟಿ ಏಜ್ ಆಗೋಣ ಹೇರ್ ಎಲ್ಲ ಫಾಲ್ ಆಗ್ತಾವೆ, ಜಾಸ್ತಿ ಉಳಿಯಲ್ಲ ಅಂತ ಹೇಳ್ತಾರೆ ಅಂತಾರೆ. ಸೊ ಅವಾಗ ಏನಾದರೂ ನನ್ನ ಹೇರ್ಸ್ ಎಲ್ಲ ಕಮ್ಮಿ ಆಗಿದ್ರೆ ಆವಾಗ ನಾನು ಬಾಯ್ಕಟ್ ಮಾಡಿಸ್ತೇನೆ. ಸೊ ನನ್ನೊಂದು ಆಸೆ ಬಾಯ್ಕಟ್ ಮಾಡಿಸಿ ಹಿಂಗೆ ಹಿಂಗೆ ಮಾಡೋದಂತ. ಹೌದಾ? ಈಗ ಉದ್ದ ಕೂದಲ್ದಾಗ ಹಿಂಗೆ ಅನ್ನಿಸ್ತೀನಿ, ಸಣ್ಣ ಕೂದಲ್ದಾಗ ಹೆಂಗೆ ಅನ್ನಿಸ್ತೀನಿ ಅಂತ ನೋಡ್ಬೇಕಂತ. ಅದು ಇರ್ತದೆ ನೋಡ್ರಿ, ಕೆಲವೊಬ್ರು ಅಪೋಸಿಟ್ ಇರ್ತದಲ್ಲ, ಸಣ್ಣ ಕೂದಲ್ದವರು ಮತ್ತು ಉದ್ದ ಕೂದಲಿದವರಿಗೆ. ಅಂದ್ರೆ ನೀವು ನನಗೆ ಹೇಳಬೇಕು, ಬಾಯ್ ಕಟ್ ಮಾಡಿಸ್ಲಾ ಅಥವಾ ಹೀಗೆ ಬಿಡಲಾ ಏನಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೊಂದೇನೆಂದರೆ, ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. Thank you so much. ಶರಣು ಶರಣಾರ್ಥಿ.